ರೈತರು ಏನು ಮಾಡ್ತಾರೆ ಅದನ್ನೇ ಮಾಡಬಾರ್ದು ಅನ್ನೋದು ನಂದು ಮೈಂಡ್ಸೆಟ್ ಇತ್ತು. ನಾವು ಕೃಷಿ ಮಾಡ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು.
ಈ ಭಾಗದಲ್ಲಿ ನನ್ನ ಪ್ರಕಾರದಲ್ಲಿ ಉಳಿತದೆ ಅನ್ನೋಂಥ ಭರವಸೆ ನಮಗೇನಿರಲಿಲ್ಲ. ನಾ ಹಿಂದೆ ನೋಡಿ ತೋಟ ಹೌದಲ್ಲ ಅಂತ ನನಗೆ ಅನುಮಾನ ಆಗಿದೆ ಈಗ.
ರಿಸಲ್ಟು ಚೆನ್ನಾಗಿ ಸಿಕ್ಕಿದೆ. ನನ್ನ ಹೆಸರು ಮನೋಹರ್ ಚವ್ಹಾಣ್ ಅಂತ, ಸಾಗರ, ಶಿವಮೊಗ್ಗ ಜಿಲ್ಲೆ. ಇದು ಜಂಬಗಾರಲ್ಲಿ ಇರೋದು ತೋಟ ಇದು. ನಾವು ಕೃಷಿ ಮಾಡ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು. 3 ಎಕರೆಯಲ್ಲಿ ನಾವು 1200 ಗಿಡಗಳು ಹಾಕ್ಕೊಂಡಿದ್ದೀವಿ. ಗಿಡಗಳು ಗುಡುವಿಯಿಂದ ತೊಗೊಂಬಂದಿದ್ವಿ, ಸೊರಬ ಹತ್ರ ಗುಡುವಿಯಿಂದ ತೊಗೊಂಬಂದಿದ್ದೀವಿ. ಗಿಡ ತೊಗೊಂಬಂದಿದ್ದು 1 ವರ್ಷದ ಸಸಿಯಾಗಿತ್ತು ಅದು. ಸರ್ಕಾರಿ ಗೊಬ್ಬರ ಹಾಕೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅದು ಯಾವುದು ಹಾಕಬೇಕು, ಈಗ ಎಲ್ಲ ರೈತರು ಏನು ಮಾಡ್ತಾರೆ ಅದನ್ನೇ ಮಾಡಬಾರ್ದು ಅನ್ನೋದು ನಂದು ಮೈಂಡ್ಸೆಟ್ ಇತ್ತು. ಅಂದರೆ ಎಲ್ಲರೂ ಒಂದೇ ರೀತಿ ರೈತಾಪಿ ಮಾಡಬಾರ್ದು ಅನ್ನೋದು ಒಂದು ಮೈಂಡ್ಸೆಟ್ ಇತ್ತು. ಅಂದರೆ ನಾವು ಡ್ರಿಪ್ಪು ಸಿಸ್ಟಮ್ ಮಾಡಿದ್ವಿ, ಸ್ವಲ್ಪ ನೀರಿಂದು ಸ್ವಲ್ಪ ತೊಂದರೆ ಆಯಿತು. dr soil ಹಾಕೋಕ್ಕಿಂತ ಮುಂಚೆ ಎಲೆಗಳೆಲ್ಲ ಹಳದಿ ಆಗಿದ್ವು, ಅಂದರೆ ಬೆಳವಣಿಗೆ ಕಮ್ಮಿ ಆಗಿತ್ತು. ಆ ವರ್ಷಕ್ಕೆ ಏನು ಗ್ರೋತ್ ಆಗಬೇಕಿತ್ತು ಆ ಗ್ರೋತ್ ಆಗಿರಲಿಲ್ಲ. ಇದು ಹಾಕಿದ ಮೇಲೆ ಅದಕ್ಕೆ ಒಂದು ಡಬಲ್ ಗ್ರೋತ್ ಬಂದಂಗೆ ಆಯಿತು ಒಂದು ವರ್ಷದೊಳಗೆ. ರಿಸಲ್ಟು ಗಿಡಗಳು ಹೋದ್ವು ಈ ಬಿಸಿಲಿಗೆ, ಆಮೇಲೆ ಗೊಬ್ಬರಗಳು ಏನಾದ್ರು ಫಾಲ್ಟಿಂದನೂ ಹೋಗಿರ್ಬೋದು. ಸುಮಾರು ಗಿಡಗಳು ಹೋದವು, ಒಂದು 50-100 ಗಿಡ ಮೇಲೆ ಹೋದ್ 100-150 ಗಿಡ ಹೋಗಿದ್ವು. ಅದೇ ಬುಡದಲ್ಲಿ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಗೆದ್ದಲು ಹಿಡ್ದಂಗೆ ಆಗೋದು, ಒಂಥರ ಮರ ಅಲ್ಲೇ ಕೊಡ್ತಾ ಬಂದಂಗೆ ಆಗೋದು ಆಗಿತ್ತು. dr soil ಕೊಟ್ಟ ಮೇಲೆ ಒಂದು ಸ್ವಲ್ಪ ಎರೆಹುಳುಗಳು ಚೆನ್ನಾಗಿ ಬಂದವು. ಆಮೇಲೆ ಬುಡನೂ ಒಳ್ಳೆ ದಪ್ಪ ಆಗಿ ಬೆಳೀತು. ಗಂಟುಗಳೆಲ್ಲ ಕಿರಿಗಂಟಾಗಿ ಚೆನ್ನಾಗಿ ನಮಗೆ ಒಂಥರ ಬಲಿಷ್ಠವಾದವು. ಮರಗಳು ಒಂದು ಸ್ವಲ್ಪ ಹಿಂಗೆ ಅಂದರೆ ಪೂರಾ ಅಲ್ಲಾಡ್ತಿತ್ತು. ಬೇರುಗಳು ಒಂದು ಚೆನ್ನಾಗಿ ಒಂಥರ ಹಿಡ್ಕೊಂಡಂಗೆ ಆಗಿದೆ. ಆಮೇಲೆ ಇದೇ ಹಾಕಿದ್ದು ಒಂದು 2 ವರ್ಷದೊಳಗೆ ನನಗೆ ಒಂದು ಅಲ್ಲಲ್ಲಿ ಸಣ್ಣ ಸಣ್ಣ ಪುಟ್ಟ ಸ್ವಲ್ಪ ಹಿಂಗಾರುಗಳು, ಆಮೇಲೆ ಅಡಿಕೆಗಳು ಸಣ್ಣ ಪುಟ್ಟ ಬೆಳ್ಕೊಂಡಂಗೆ ಬರ್ತಾಯಿದೆ, ಒಂದೊಂದು ಗೊನೆ ಬಿಡ್ತಾಯಿದ್ದಾವೆ. ಈಗ dr soil ಹಾಕೋಕ್ಕಿಂತ ಮುಂಚೆ ಒಂದು 1300 ಗಿಡದಲ್ಲಿ ಒಂದು 150ರಿಂದ 200 ಗಿಡಗಳು ಸತ್ತೋಗಿದ್ವು. ಆದರೂ ಮತ್ತು ಗ್ರೋತು ಅಷ್ಟಕ್ಕಷ್ಟೇ ಇತ್ತು. dr soil ಹಾಕಿದ್ರಿಂದ ಬೆಳವಣಿಗೆ ಚೆನ್ನಾಗಾಗಿದೆ. ಆಮೇಲೆ ಮುಂಚೆನಕ್ಕಿಂತನೂ ಗಿಡಗಳು ಒಳ್ಳೆ ಗ್ರೋತ್ ಬಂದಿದೆ. ಕೆಲವೊಂದು ಗಿಡಗಳು ಎಲೆಗಳು ಎಲ್ಲ ಹಳದಿಯಾಗಿ ಒಣಗಿ ಹೋಗ್ತಾಯಿದ್ವು. ಈಗ ಅದನ್ನು ರಿಕವರ್ ಆಗಿ ಹಸುರಾಗಿ ವಾಪಸ್ಸು ಇದಕ್ಕೆ.
ಇವತ್ತು ಒಂದು ಇನ್ನೊಂದು ವರ್ಷದೊಳಗೆ ಎಲ್ಲ ಗಿಡಗಳು ಕೊನೆ ಹಿಡಿಬೋದು ಅನ್ನೋದು ನಮಗೆ ಮೈಂಡ್ ಸೆಟ್ಟಲ್ಲಿದೆ. ನೀರು ನಾವು ಇವರಿಗೆ ಮುಂಚೆ ಸ್ಟಾರ್ಟಿಂಗಲ್ಲಿ ದಿನಾ ಕೊಡ್ತಿದ್ವಿ. ಈ dr soil ಹಾಕಿದ ಮೇಲಿಂದ ಅವ್ರ ಸಜೆಷನಲ್ಲಿ ಈಗ 4 ದಿನಕ್ಕೆ 5 ದಿನಕ್ಕೆ ಒಂದೊಂದು ಸಲ ಕೊಡೋದು, ಆ ಲೆಕ್ಕದಲ್ಲಿ ಮೇಂಟೈನ್ ಆಗ್ತದೆ. ಅಂದ್ರೆ ಆ ಬಿಸಿಲು ತಕ್ಕಂಗೆ ನಾವು ನೀರನ್ನು ಕೊಡ್ತಾಯಿದ್ವಿ.
ನನ್ನ ಹೆಸರು ವಿಜಯ್ ಕುಮಾರ್ ಪಾಟೀಲ್ ಅಂತೇಳಿ, ನಾನೊಬ್ಬ ಕೃಷಿಕನೇ. ಹಾಗಾಗಿ ನಾನು ಈ ಹಿಂದೆನೇ ಈ ತೋಟವನ್ನು ನೋಡಿದ್ದೆ. ನಾನು ಈ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಗ್ರೀನಿಶ್ ಇದ್ದೂ ಸಹಿತ ಈ ಭಾಗದಲ್ಲಿ ನನ್ನ ಪ್ರಕಾರದಲ್ಲಿ ಉಳಿತದೆ ಅನ್ನೋಂಥ ಭರವಸೆ ನಮಗೇನಿರಲಿಲ್ಲ. ಏನು ನೀವು dr soil ಎಲ್ಲ ಕೊಟ್ಟು ಮಾಡಿದರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ನಾನೊಂದು ಸಲ ನೋಡೋಂತ ಬಂದಿದ್ದೀನಿ. ನಾ ಹಿಂದೆ ನೋಡಿ ತೋಟ ಹೌದಲ್ಲ ಅಂತ ನನಗೆ ಅನುಮಾನ ಆಗಿದೆ. ಈಗ ಆ ಥರ ಒಳ್ಳೆ ಗ್ರೋತ್ ಆಗಿದೆ, ಚೆನ್ನಾಗಾಗಿದೆ. ಡಾಕ್ಟರ್ ಸಾಯಿಲನ್ನು ಬಳಸೋದ್ರಿಂದ ನಮ್ಗೆ ಅನುಕೂಲತೆ ಆಗಿದೆ. ನಾವು ಕೂಡ ನಮ್ಮ ತೋಟಕ್ಕೆ dr soil ಬಳಸಬೇಕು ಅನ್ನೋಂಥದ್ದು ಯೋಚನೆಯಲ್ಲಿ ಇದ್ದೀವಿ ಈಗ.
ಬೇರೆ ರೈತರಿಗೆ ಹೇಳೋದು ಇಷ್ಟೇ, ಅನಾದಿ ಕಾಲದಿಂದನೂ ಏನು ವ್ಯವಸಾಯ ಮಾಡ್ಕೊಂಬಂದಿದ್ದಾರೆ ಅದನ್ನೇ ರೂಢಿಸ್ಬೇಕು ಅಂತೇನಿಲ್ಲ. ಹೊಸ ಹೊಸ ಟೆಕ್ನಾಲಜಿ ಬಂದಿರುತ್ತೆ. ಒಂದು ವರ್ಷ ಬಳಸಿ ನೋಡಿದರೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗತ್ತೆ. ನೋಡಿ, ಇದು dr soil ಚೆನ್ನಾಗೇ ಇದೆ. Thank you, thank you.